ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ತಮಿಳುನಾಡಿನ ಕೊಯಮತ್ತೂರಿನ ಮುತ್ತುಲಕ್ಷ್ಮಿ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೊಂಟದ ನೋವಿನಿಂದ ಬಳಲುತ್ತಿದ್ದೆ. ನಂತರದ ಕೆಲವು ವಾರಗಳವರೆಗೆ ಚಿಕಿತ್ಸೆಯಲ್ಲಿದ್ದೆ. ನೋವು ನಿವಾರಕಗಳ ನಿರಂತರ ಸೇವನೆಯ ಹೊರತಾಗಿಯೂ ಪ್ರತಿದಿನ ನೋವು ಹೆಚ್ಚಾಗುತ್ತಲೇ ಇತ್ತು. ಚಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ಚಿಕ್ಕ ಅಲುಗಾಡುವಿಕೆಯು ಅಸಹನೀಯ ನೋವನ್ನು ಉಂಟುಮಾಡುತ್ತಿದ್ದವು. ಕ್ರಮೇಣ ನಾನು ಸಂಪೂರ್ಣವಾಗಿ ಹಾಸಿಗೆ ಹಿಡಿದೆ. ನಾನು ನನ್ನ ಕುಟುಂಬದ ಸದಸ್ಯರ ಮೇಲೆ ಸಂಪೂರ್ಣವಾಗಿ ಅವಲಂಬಿತಳಾಗಿದ್ದೆ. ಅವರು ನನ್ನ ಮೂಲಭೂತ ಅಗತ್ಯಗಳನ್ನು ನೋಡಿಕೊಳ್ಳಬೇಕಾಗಿತ್ತು. ದಿನಗಟ್ಟಲೆ ನರಳುತ್ತಿರುವುದನ್ನು ನೋಡಿ ನನ್ನ ಮಕ್ಕಳು ತುಂಬ ಬೇಸರಗೊಂಡಿದ್ದರು. ನಾನು ನಿರಂತರ ವೈದ್ಯಕೀಯ ಆರೈಕೆಯಲ್ಲಿದ್ದೆ. ಆದರೆ ನಾನು ಅನುಭವಿಸುತ್ತಿರುವ ನೋವನ್ನು ತಡೆಯಲು ಇವುಗಳಾವುದರಿಂದಲೂ ಸಾಧ್ಯವಾಗಲಿಲ್ಲ. ಶ್ರೀ ಪರಂಜ್ಯೋತಿ ಕಲ್ಕಿಯ ಭಕ್ತಳಾಗಿರುವುದರಿಂದ ನನ್ನ ಮಕ್ಕಳು ಶ್ರೀ ಪರಂಜ್ಯೋತಿ ಕಲ್ಕಿಯವರನ್ನು ಕುರಿತು ತಕ್ಷಣ ಚೇತರಿಸಿಕೊಳ್ಳುವಂತೆ ಮಾಡಬೇಕೆಂದು ಪ್ರಾರ್ಥಿಸಿದರು. ಅಂತ್ಯವಿಲ್ಲದ ವೈದ್ಯಕೀಯ ಪರೀಕ್ಷಾ ಸರಣಿಯ ನಂತರ ನನ್ನ ಬೆನ್ನಿನ ಕೆಳಭಾಗದಲ್ಲಿ, ಬೆನ್ನುಹುರಿಯ ತಳದಲ್ಲಿ ಟಿಬಿ ಸೋಂಕನ್ನು ಹೊಂದಿದ್ದೇನೆ ಎಂದು ರೋಗನಿರ್ಣಯ ಮಾಡಲಾಯಿತು. ನಾವು ಎರಡು ಸಾವಿರದ ಇಪ್ಪತ್ತೊಂದರ ಆನ್ಲೈನ್ ಹೋಮಗಳಲ್ಲಿ ಭಾಗವಹಿಸಿದೆವು ಹಾಗೂ ಪ್ರಾರ್ಥಿಸಿದೆವು. ಇದರ ಪರಿಣಾಮವಾಗಿ ನಾನು ನಿಧಾನವಾಗಿ ಚೇತರಿಸಿಕೊಳ್ಳಲು ಪ್ರಾರಂಭಿಸಿದೆ. ಶಸ್ತ್ರಚಿಕಿತ್ಸೆಗೆ ಒಳಗಾಗುವಂತೆ ವೈದ್ಯರು ಸೂಚಿಸಿದರು. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಆಶೀರ್ವಾದದಿಂದ ಕ್ಲಿಷ್ಟಕರವಾದ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಬೆನ್ನು ಮೂಳೆಯ ಶಸ್ತ್ರಚಿಕಿತ್ಸೆಯ ನಂತರ ನಾನು ಸಾಮಾನ್ಯ ಸ್ಥಿತಿಗೆ ಮರಳಲು ಕೆಲವು ತಿಂಗಳುಗಳು ತೆಗೆದುಕೊಂಡಿತು. ಆದಾಗ್ಯೂ ನನ್ನ ಶ್ರೀ ಪರಂಜ್ಯೋತಿ ಕಲ್ಕಿಯು ಆ ಅಸಹನೀಯ ಕಷ್ಟಗಳ ಉದ್ದಕ್ಕೂ ಬೇರ್ಪಡಿಸಲಾಗದಂತೆ ನನ್ನೊಂದಿಗಿದ್ದಾರೆ ಎಂದು ಅರಿತುಕೊಂಡೆ. ನನ್ನ ಕುಟುಂಬವೂ ಸಹ ನನ್ನನ್ನು ಚೆನ್ನಾಗಿ ನೋಡಿಕೊಂಡಿತು. ಅಂತಹ ಪ್ರೀತಿಯ ಕುಟುಂಬವನ್ನು ಹೊಂದಲು ನಾನು ಎಷ್ಟು ಆಶೀರ್ವದಿಸಲ್ಪಟ್ಟಿದ್ದೇನೆ ಎಂದು ಅರಿತುಕೊಂಡೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರಿಂದ ಪಡೆದ ಎಲ್ಲ ಪ್ರೀತಿ ಮತ್ತು ಅನುಗ್ರಹಕ್ಕಾಗಿ ಬಹಳ ಕೃತಜ್ಞಳಾಗಿದ್ದೇನೆ. ನನ್ನ ಆರೋಗ್ಯದ ಸಮಸ್ಯೆಗಳು ನನ್ನನ್ನು ಶ್ರೀ ಪರಂಜ್ಯೋತಿ ಕಲ್ಕಿಯವರನ್ನು ಬಹಳ ಸನಿಹಕ್ಕೆ ತಂದಿವೆ. ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿ, ನಮಗೆ ನೀವು ನೀಡಿದ ಅಪಾರ ಆಶೀರ್ವಾದಕ್ಕಾಗಿ ಬಹಳ ಧನ್ಯವಾದಗಳು. ನಿಮ್ಮನ್ನು ಅಪಾರವಾಗಿ ಪ್ರೀತಿಸುತ್ತೇನೆ. ಯಾವಾಗಲೂ ನಮ್ಮೊಂದಿಗೆ ಇರುವುದಕ್ಕಾಗಿ ನಿಮಗೆ ಎಂದೆಂದಿಗೂ ಧನ್ಯವಾದಗಳು.